ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮದುವೆ ಮುಹೂರ್ತವನ್ನು ಕೊಡ್ತಕ್ಕಂಥವರು ತಪ್ಪು ಮುಹೂರ್ತವನ್ನು ಕೊಟ್ಟಿರೋದ್ರಿಂದ ದಂಪತಿಗಳಲ್ಲಿ ಹೊಂದಾಣಿಕೆ ಬರ್ತಾಯಿಲ್ಲ. ಅವ್ರಿಗಿಷ್ಟ ಆದರೆ ಇವ್ರಿಗಿಷ್ಟ ಇಲ್ಲ, ಇವ್ರಿಗಿಷ್ಟ ಆದರೆ ಅವ್ರಿಗಿಷ್ಟ ಇಲ್ಲ. ಈ ಸಮಸ್ಯೆ ಕ್ರಿಯೇಟ್ ಆಗಿ ದಂಪತಿಗಳಲ್ಲಿ ಹೊಂದಾಣಿಕೆ ಬರದೆ ಸಮಸ್ಯೆಗಳು ದಿನೇ ದಿನೇ ಕ್ರಿಯೇಟ್ ಆಗ್ತಾ ಇದೆ. ಇವ್ರಿಗೆ ಯಾಕೆ ಈ ನೆಗೆಟಿವಿಟಿ ಆಕರ್ಷಣೆ ಬರ್ತಾ ಇಲ್ಲ ಅನ್ನೋದು ಈ ಮದುವೆಯ ಮುಹೂರ್ತದ ಸಮಯದ ಮೇಲೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರ ಮದುವೆಯಾದ ಮುಹೂರ್ತ 8/6/2023 9:30 ಬೆಳಿಗ್ಗೆ ಮದುವೆ ಆಗಿರ್ತಕ್ಕಂಥದ್ದು. ಮದುವೆಯ ಲಗ್ನ ಕುಂಡಲಿ ಈ ಥರ ಇದೆ. ಕಟಕ ಲಗ್ನ, ಲಗ್ನದಲ್ಲೇ ಕುಜ ಸ್ಥಿತರಾಗಿದ್ದಾರೆ. ತುಲಾ ರಾಶಿಯಲ್ಲಿ ಕೇತು ನಾಲ್ಕನೇ ಮನೆಯಲ್ಲಿ, ಏಳನೇ ರಾಶಿಯಲ್ಲಿ ಚಂದ್ರ ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಂಭ ರಾಶಿಯಲ್ಲಿ ಶನಿ ಭಗವಾನರು, ಮೇಷ ರಾಶಿಯಲ್ಲಿ ರಾಹು ಮತ್ತು ಗುರು ಸ್ಥಿತರಾಗಿದ್ದಾರೆ. ವೃಷಭ ರಾಶಿಯಲ್ಲಿ ರವಿ ಬುಧ ಸ್ಥಿತರಾಗಿದ್ದಾರೆ. ಲಗ್ನದಲ್ಲಿ ಕುಜ ಮತ್ತು ಶುಕ್ರ ಸ್ಥಿತರಾಗಿದ್ದಾರೆ. ಇಲ್ಲಿ ವಿಶೇಷವಾಗಿ ಈ ಮುಹೂರ್ತ ಇಷ್ಟೆಲ್ಲ ಸಮಸ್ಯೆಗೆ ಕಾರಣ ಅನ್ನೋದಕ್ಕೆ ದಾಂಪತ್ಯ ಜೀವನ ಅಥವಾ ಸುಖ ಸಂಸಾರವಾಗಿ ಅನ್ಯೋನ್ಯವಾಗಿ ಇರಬೇಕು ಅಂತ ನಾವು ಗಮನಿಸೋದಾದರೆ ಲಗ್ನದಿಂದ ನಾಲ್ಕನೇ ಮನೆಯನ್ನು ತೆಗೆದುಕೊಂತೀವಿ. ಈ ಮುಹೂರ್ತ ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಕೇತು ಭಗವಾನರು ಸ್ಥಿತರಾಗಿದ್ದಾರೆ. ಕೇತು ವೈರಾಗ್ಯ ಗ್ರಹ, ಸನ್ಯಾಸಿ ಗ್ರಹ, ಇಬ್ಬರನ್ನು ಹೊಂದಾಣಿಕೆ ಆಗಲಿಕ್ಕೆ ಬಿಡೋದಿಲ್ಲ. ಇದರ ಜೊತೆಯಲ್ಲಿ ಶನಿ ಭಗವಾನರು ಎಂಟನೇ ಮನೆಯಿಂದ ತುಲಾ ರಾಶಿಯಲ್ಲಿರ್ತಕ್ಕಂಥ ಕೇತುವನ್ನು 10ನೇ ದೃಷ್ಟಿಯಿಂದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅಂದರೆ ಶನಿ ಭಗವಾನರು ಅಷ್ಟೇ ಆಕರ್ಷಣೆ ಕೊಡೋದಿಲ್ಲ. ಕಟಕ ಲಗ್ನಕ್ಕೆ ಶತ್ರುಗ್ರಹ ಮಾರಕ ಗ್ರಹವಾಗಿ ಲಗ್ನಾತ್ ಎಂಟನೇ ಮನೆಯಲ್ಲಿ ಮಾಂಗಲ್ಯ ಸ್ಥಾನದಲ್ಲಿದ್ದು ನಾಲ್ಕನೇ ಮನೆಯನ್ನು ನೋಡೋದ್ರಿಂದ ಹಾಗೂ ಸಪ್ತಮದಲ್ಲಿರ್ತಕ್ಕಂಥ ಅಂದರೆ ಕೇತುವಿಗೆ ಏಳನೇ ಮನೆಯಲ್ಲಿರ್ತಕ್ಕಂಥ ರಾಹುವನ್ನು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಈ ದಂಪತಿಗಳಲ್ಲಿ ಹೊಂದಾಣಿಕೆ ಆಕರ್ಷಣೆ ಬರೋದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತಂದರೆ, ನೀವು ಮದುವೆ ಕಾರ್ಯ ಮಾಡೋದು ತಪ್ಪಲ್ಲ, ಅಷ್ಟೊಂಥರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದ್ಧೂರಿಯಾಗಿ ಮಾಡ್ತೀರಿ. ನಿಮಗೆ ಗೊತ್ತಿಲ್ಲದೆ ಮುಹೂರ್ತಗಳು ತಪ್ಪಾದಾಗ ಆ ದಂಪತಿಗಳಲ್ಲಿ ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ಹೊಂದಾಣಿಕೆಗಳು ಬರುವುದಿಲ್ಲ. ಇಲ್ಲಿ ವಿಶೇಷವಾಗಿ ಲಗ್ನದಲ್ಲಿ ಕುಜ ಸ್ಥಿತನಾಗಿ ಕುಜನಿಗೆ ಕಟಕ ರಾಶಿ ಶತ್ರುಸ್ಥಾನ, ಇಬ್ಬರಲ್ಲೂ ಶತ್ರುತ್ವದ ಮನೋಭಾವ, ಇವ್ರಿಗೂ ಇಷ್ಟ ಇಲ್ಲ ಅವ್ರಿಗೂ ಇಷ್ಟ ಇಲ್ಲ, ಅವ್ರು ಮಾತಾಡಿದರೆ ಇವರು ಮಾತಾಡ್ತಕ್ಕಂಥ ಒಂದು ಮನೋಭಾವ, ಆಕರ್ಷಣೆ ಬರೋದಿಲ್ಲ. ಅದೇ ರೀತಿ ಚಂದ್ರ ನಿರ್ಬಲನಾಗ್ತಾನೆ. ಏಳನೇ ಮನೆಯಲ್ಲಿದ್ದರೂ ಲಗ್ನಾಧಿಪತಿ ಚಂದ್ರ ಶನಿಯ ಭಗವಾನರ ರಾಶಿಯಲ್ಲಿರೋದ್ರಿಂದ ಚಂದ್ರ ನಿರ್ಬಲನಾಗ್ತಾನೆ. ಇಲ್ಲಿ ಇವರು ಈ ಚಂದ್ರನಿಗಾಗಲಿ ಅಥವಾ ಲಗ್ನಕ್ಕಾಗಲಿ ಗುರುವಿನ ದೃಷ್ಟಿ ಇಲ್ಲ. ಇಲ್ಲಿ ಲಗ್ನಾಧಿಪತಿಯಾದಂಥ ಚಂದ್ರನಿಗೆ ಗುರು ಸಹ ಅಲ್ಲಿಯೂ ಚಂದ್ರನಿಗೆ ಗುರುವಿನ ದೃಷ್ಟಿ ಇಲ್ಲ. ಹಾಗಾಗಿ ಶುಭ ಗ್ರಹಗಳೆಲ್ಲ ನಿರ್ಬಲ ಆಗಿದ್ದಾವೆ. ಅಂದರೆ ಬುಧ 11ನೇ ಮನೆಯಲ್ಲಿ ಇದ್ದು ನಿರ್ಬಲ, ರವಿ ಒಟ್ಟಿಗಿದ್ದಾಗ ಬುಧ ಅಸ್ತನಾಗ್ತಾನೆ. ಅಲ್ಲಿ ಒಂದೇ ಪಾದದಲ್ಲಿದ್ದಾಗ ರವಿ ಒಟ್ಟಿಗೆ ಯಾವುದೇ ಗ್ರಹಗಳಿದ್ದಾಗ ರವಿಯ ಪ್ರಭಾವಕ್ಕೆ ಅಸ್ತರಾಗ್ತಾರೆ. ಸುಖಸ್ಥಾನಾಧಿಪತಿ ಶುಕ್ರ ನಿರ್ಬಲನಾಗಿ ಲಗ್ನದಲ್ಲಿ ಸ್ಥಿತನಾಗಿದ್ದಾನೆ. ಇಲ್ಲಿ ಶನಿ ಭಗವಾನರು ಸುಖಸ್ಥಾನವನ್ನು ನೋಡೋದ್ರಿಂದ, ಕೇತು ಸುಖಸ್ಥಾನದಲ್ಲಿ ಇರೋದ್ರಿಂದ ಇವರ ಜೀವನದಲ್ಲಿ ಆಕರ್ಷಣೆ ಬರ್ತಾ ಇಲ್ಲ, ಅನ್ಯೋನ್ಯತೆ ಬರ್ತಾ ಇಲ್ಲ. ಯಾರೋ ಮಾಡಿದ ತಪ್ಪು ಈ ಎರಡು ಕುಟುಂಬಗಳ ನಡುವೆ ಅಂದರೆ ಮನಸ್ತಾಪಕ್ಕೆ ಕಾರಣ ಆಗ್ತತೆ. ಕೆಲವೊಂದು ಸಂದರ್ಭಗಳಲ್ಲಿ ಏನಾಗ್ತತೆ, ಆ ಹುಡುಗಿ ಸರಿ ಇಲ್ಲ ಅಂತ ಅವ್ರು ಮಾತಾಡ್ತಾರೆ, ಈ ಹುಡುಗ ಸರಿ ಇಲ್ಲ ಅಂತ ಇವ್ರು ಮಾತಾಡ್ತಾರೆ. ಸಮಸ್ಯೆ ಇಲ್ಲಿ ಬಂದಿರೋದು ಮುಹೂರ್ತ ತಪ್ಪಾದಾಗ ಅದರ ಎಫೆಕ್ಟು ಹೊಡಿತಕ್ಕಂಥದ್ದು ಮದುವೆ ಆದಂಥ ಶುಭ ಕಾರ್ಯ ಯಾರು ಮಾಡಿರ್ತಾರೋ ಆ ಗಂಡು ಹೆಣ್ಣುಗಳ ಮನೆಯವರಿಗೆ ಈ ನೆಗೆಟಿವಿಟಿ ಹೊಡಿತದೆ. ಅಂದರೆ ಈ ಮುಹೂರ್ತವನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಗುರುವಿಗೆ ರಾಹು ಕೇತು ಸಂಬಂಧ ಬಂದಾಗ ಗುರು ನಿರ್ಬಲನಾಗ್ತಾನೆ. ಶನಿ ಭಗವಾನರು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಇನ್ನಷ್ಟು ನಿರ್ಬಲನಾಗಿ ಗುರು ಯಾವುದೇ ಶುಭ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.